ನನ್ನ ದೃಷ್ಟಿ ಒನ್ ನಂಬರ್ ಒನ್. ಎರಡನೇದು, ಪ್ರಹ್ಲಾದ್ ಜೋಶಿಯವರ ಮತಕ್ಷೇತ್ರದಲ್ಲಿ, ಅದು ಬಸವರಾಜ ಬೊಮ್ಮಾಯಿಯವರ ವಿಧಾನಸಭಾ ಮತಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಎಂಟು ಸಾವಿರಗಳ ಒಂದು ಲೀಡ್ ಕೊಟ್ಟಿರ್ತಕ್ಕಂಥ ತಾಲೂಕಿನ ಮತದಾರ ಬಾಂಧವರಿಗೆ ನಾನು ಕೈ ಮುಗಿದು ಧನ್ಯವಾದ ಅರ್ಪಿಸ್ತೇನೆ. ನಿಮ್ಮ ಈ ಋಣ ಯಾವತ್ತೂ ನಾವು ಮರೆಯುವುದಿಲ್ಲ. ನಿಮ್ಮ ಅನುಕೂಲ, ನಿಮ್ಮ ಕೆಲಸ ಕಾರ್ಯಗಳಿಗೆ ಪಕ್ಷದ ವತಿಯಿಂದ ನಾವು ಕೆಲಸ ಮಾಡ್ತೀವಿ ಅನ್ನೋ ವಿಚಾರವನ್ನು ನಾವು ತಿಳಿಸ್ಪಡಿಸ್ತೇವೆ. ಜೊತೆಗೆ ಈ ಸ್ಥಿತಿ ನೋಡಿದರೆ, ಶಿಗ್ಗಾಂವ್ ಮತಕ್ಷೇತ್ರದ ಬಿ ಜೆ ಪಿಯ ಬೊಮ್ಮಾಯಿ ಅವರ ಸ್ಥಿತಿ ನೋಡಿದರೆ ಉಂಡು ಹೋದ ಕೊಂಡು ಹೋದುವಂಥ ಸ್ಥಿತಿಯಾಗಿದೆ. ಹೀಗಾಗಿ ಕಾಂಗ್ರೆಸ್ ಪಕ್ಷದ ನಾಯಕರಿಗೆ ಮನವಿ ಮಾಡೋದಿಷ್ಟೇ, ಸ್ಥಳೀಯವಾಗಿ ನಾಯಕರು ಟಿಕೆಟ್ ಬೇಕಂದಾಗ ಬಂದು ನೀವು ತೋರಿಸುವಂಥ ಹುಮ್ಮಸ್ಸು ಪಕ್ಷದ ಸಂಘಟನೆಯ ಜೊತೆಗೆ ಪಕ್ಷ ಗೆಲ್ಲುವ ವಿಚಾರದಲ್ಲಿ ಹೈಕಮಾಂಡ್ ಅಥವಾ ಪಕ್ಷ ಯಾರಿಗೇ ಕೊಟ್ಟರು ನಾವು ನಿಂತ್ಕೊಂಡು ಕೆಲಸ ಮಾಡಿ ಗೆಲ್ಲಿಸ್ತೀವಿ ಅನ್ನೋ ಅಭಿಪ್ರಾಯದಿಂದ ಕೆಲಸ ಮಾಡಿದ್ದಾದರೆ, ಈ ಬಾರಿ ಬರ್ತಕ್ಕಂಥ ಬೈ ಎಲೆಕ್ಷನಲ್ಲಿ ಕಾಂಗ್ರೆಸ್ ಪಕ್ಷ ಗೆಲುವು ಕಟ್ಟಿಟ್ಟ ಬುತ್ತಿ. ಇದರ ಬಗ್ಗೆ ಆತ್ಮಾವಲೋಕನ ಮಾಡಿಕೊಂಡು ಪಕ್ಷ ಸಂಘಟನೆಯಲ್ಲಿ ತೊಡಕೊಳ್ಬೇಕಂತೇಳಿ ಸ್ಥಳೀಯವಾಗಿ ನಾಯಕರಾಗಿ ಗುರುತಿಸಿಕೊಂಡವ್ರಿಗೆ ನಾನು ಮನವಿ ಮಾಡ್ತೇನೆ. ಹಾಗೂ ಕಾರ್ಯಕರ್ತರನ್ನು ಒಗ್ಗಟ್ಟಾಗಿ ತೆಗೆದುಕೊಂಡು ಹೋಗುವಂಥ ಕೆಲಸ ಮಾಡಬೇಕು. ಜೊತೆಗೆ ಸ್ಥಳೀಯವಾಗಿ ಸಂಘಟನೆ ಮಾಡಿ, ಕೆಲಸ ಕಾರ್ಯಗಳನ್ನು ಮಾಡಿ, ಪಕ್ಷದ ಪರವಾಗಿ ಕೆಲಸಗಳನ್ನು ಮಾಡಿ, ಬಿ ಜೆ ಪಿ ವಿರುದ್ಧ ಹೋರಾಡಿದಂಥ ಸೂಕ್ತ ಅಭ್ಯರ್ಥಿಗೆ, ಪಕ್ಷ ಸಂಘಟನೆಗೆ ಶಕ್ತಿ ತುಂಬಿರುವಂಥ ಅಭ್ಯರ್ಥಿಗೆ ಅವಕಾಶ ಮಾಡಿ ಕೊಡಬೇಕು. ಯಾವುದೇ ಜಾತಿ ಇರಲಿ, ಯಾವುದೇ ಧರ್ಮ ಇರಲಿ, ಕಾಂಗ್ರೆಸ್ ಪಕ್ಷದ ಒಬ್ಬ ಹೊಸ ಅಭ್ಯರ್ಥಿಗೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ಹೈಕಮಾಂಡಲ್ಲಿ ನಾನು ಮನವಿ ಮಾಡ್ತೇನೆ.